ರಾಜ್ಯದ ಹೆಸರಾಂತ ಹೃದ್ರೋಗ ಸಂಸ್ಥೆಯಾದ ಜಯದೇವ ಆಸ್ಪತ್ರೆಯಲ್ಲಿ ಕಳೆದ 17 ವರ್ಷಗಳಿಂದಲೂ ನಿರಂತರವಾಗಿ ವೈದ್ಯಕೀಯ ಸೇವೆಯಲ್ಲಿ ಹಾಗೂ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಈಗ ಅವರ ಮೇಲೆ ಗಂಭೀರವಾದಂತಹ ಆರೋಪವನ್ನು ಕೇಳಿಬರುತ್ತಿದೆ. ಧಮ್ಮದೀವಿಗೆ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಅವರು ಜಯದೇವ ಆಸ್ಪತ್ರೆಯಲ್ಲಿ ಇವರ ಕಾಲಾವಧಿಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ದಾಖಲೆ ಸಮೇತ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದು, ಈಗ ಲೋಕಸಭಾ ಚುನಾವಣಾ ಕಣದಲ್ಲಿ ಇದ್ದಾರೆ. ಇವರಿಗೆ ಯಾವ ನೈತಿಕತೆಯಲ್ಲಿ ಈ ಒಂದು ಚುನಾವಣಾ ಸ್ಪರ್ಧೆಯನ್ನು ಮಾಡಿದ್ದಾರೆ ಎಂದು ಗಂಭೀರ ಆರೋಪವನ್ನು ಮಾಡಿದರು.
ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತಂದ್ರೆ, ಈ ಇಬ್ರು ಕೂಡ, ಒಬ್ಬರು ಅದರಲ್ಲಿ ವಿಶೇಷವಾಗಿ ಡಾಕ್ಟರ್ CN Manjunath ಅವರು ಹೇಳ್ತಾ ಇದ್ದಾರೆ, ನಾನು ಈ ಚುನಾವಣೆಯಲ್ಲಿ ಬಹಳ ಸಜ್ಜನ ವ್ಯಕ್ತಿ, ನಾನು ಹೃದಯವಂತ, ನನ್ನಿಂದಲೇ ಜಯದೇವ ಆಸ್ಪತ್ರೆ ಬಿಲ್ಡ್ ಆಗಿರ್ತಕ್ಕಂಥದ್ದು, ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ, ಎಲ್ಲಾ ರೋಗಿಗಳಿಗೆ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇರ್ತಕ್ಕಂಥ ಬಹಳ ಸಜ್ಜನ ವೈದ್ಯಕೀಯ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ನು ನಾನು. ಅದರಿಂದ ನೀವು ನನ್ನ ಎದುರುಗಡೆ ನಿಂತಿರ್ತಕ್ಕಂಥ ವ್ಯಕ್ತಿ ಬಹಳ ದುರ್ಜನವಾದಂಗೆ ಇರ್ತಕ್ಕಂಥವನು, ಲೂಟರ್ಸು, ಹಾಗೆ ಹೀಗೆ ಅಂತೇಳಿ ಅಲಿಗೇಷನ್ ಮಾಡಿಕೊಂಡು ಚುನಾವಣೆಯಲ್ಲಿ ನಿಂತಿದ್ದಾರೆ. ಇದು ಮಂಜುನಾಥ್ ಅವ್ರಿಗೆ ನಂದು ಒಂದಷ್ಟು ವಿಶೇಷವಾದಂತ ಪ್ರಶ್ನೆಗಳಿದೆ. ಏನ್ ಪ್ರಶ್ನೆ ಅಂತಂದ್ರೆ, ಈ ಜಯದೇವ ಆಸ್ಪತ್ರೆ ಇದೆಯಲ್ಲ, ಅದು ವಿಕ್ಟೋರಿಯಾ ಹಾಸ್ಪಿಟಲ್ನ ಕ್ಯಾಂಪಸ್ ನಲ್ಲಿ ಇದ್ದಂತದ್ದು. ಅದನ್ನ ಬನ್ನೇರುಘಟ್ಟದ ರೋಡ್ಗೆ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡಿದಂತವರಲ್ಲಿ ಮೊದಲಿಗರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ ಹೇಳಿ ಅವರು ಡಾಕ್ಟರ್ ತಗೊಂಡೋಗಿರ್ತಕ್ಕಂಥದ್ದು. ಮನೆಗೆ ಕಾಗೆ ಒಕ್ಕದಂಗೆ ಉಕ್ಕದಂತವರು CN Manjunath ಅವರು. ಅವರು ಡಾಕ್ಟರ್ ಪ್ರಭುದೇವ್ ಅವ್ರನ್ನೇ ಆಚೆಗೆ ಹಾಕ್ಬಿಟ್ರು. ಆಮೇಲೆ ಅದು ವರ್ಷಗಳಿಂದ ಅವರಲ್ಲಿ ಡೈರೆಕ್ಟರ್ ಆಗಿದ್ದಾರೆ CN Manjunath ಅವರು. ಆ 17 ವರ್ಷಗಳಲ್ಲಿ ಅವರೊಬ್ಬರೇ ಡೈರೆಕ್ಟರ್ ಆಗಿದ್ದಾರೆ. ಹಾಗಾದ್ರೆ ಉಳಿದಿರ್ತಕ್ಕಂಥ ತಮ್ಮ ಇಡೀ ವೈದ್ಯಕೀಯ ವೃತ್ತಿ ಜೀವನವನ್ನೇ ತ್ಯಾಗ ಮಾಡಿ ಅಲ್ಲಿ ಎಲ್ಲಾ ರೀತಿಯ ಸೇವಾ ಜ್ಯೇಷ್ಠತೆಯನ್ನು ಬದಿಗೊತ್ತಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಲ್ಲಿ ಇಲ್ಲಿಯವರೆಗೆ 6 ಜನ ಡೈರೆಕ್ಟರ್ಸ್ ಬರಬೇಕಾಗಿತ್ತು ಜಯದೇವಗೆ. ಯಾರು ಬರಲಿಲ್ಲ, ಯಾರನ್ನು ಆಗಕ್ಕೆ ಬಿಡ್ಲೇ ಇಲ್ಲ ನೀವು. ಯಾಕೆ ಬಿಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಇನ್ಫ್ಲೂಯೆನ್ಸ್ ಇದೆ, ನೀವು ದೇವೇಗೌಡರಳಿಯ, ಜಾತ್ಯತೀತ ಜನತಾದಳದ ಪ್ರಭಾವಿ ನಾಯಕರಲ್ಲಿ ಇರ್ತಕ್ಕಂಥವ್ರು, ಮತ್ತೆ ಯಾವುದೇ ಸರ್ಕಾರ ಬರಲಿ ನಿಮ್ಗೆ ಒಂದು ಇದು ನಡೆಯುತ್ತೆ. ಅದರಿಂದಾಗಿ ನೀವು ಅಲ್ಲಿರ್ತಕ್ಕಂಥ ಇತರೆ ಡಾಕ್ಟರ್ಗಳನ್ನ ಅಲ್ಲಿ ಅಧಿಕಾರಕ್ಕೆ ಬರದೇ ಇದ್ದಂಗೆ, ಡೈರೆಕ್ಟರ್ ಆಗದೆ ಇದ್ದಂಗೆ ತಡೆಯೋದ್ರಲ್ಲಿ ತುಂಬಾ ಯಶಸ್ವಿಯಾಗಿದ್ದೀರ. ಅದು ನಿಮ್ಮ ಗೋಮುಖ ವ್ಯಾಘ್ರತನವನ್ನ ಎತ್ತಿ ತೋರಿಸುತ್ತೆ. ಅದರ ಜೊತೆಗೆ ನಿಮ್ಗೆ ಅಲ್ಲಿ ಜಯದೇವದಲ್ಲಿ ನಡೆದಿರ್ತಕ್ಕಂಥ ಹಲವಾರು ವಿಚಾರಗಳನ್ನ ನಾನು ಮಾಧ್ಯಮದ ಮಿತ್ರರ ಜೊತೆ ಹಂಚ್ಕೊಳ್ಬೇಕಾಗಿದೆ. ಯಾಕಂದ್ರೆ ಚುನಾವಣೆ ಸಂದರ್ಭ ಇದು. ನಾವು ಹೇಳ್ದೆ ಹೋದ್ರೆ ನಮಗೂ ಕೂಡ ಒಂದು ಅಪರಾಧಿ ಭಾವನೆ ಕಾಡಕ್ಕೆ ಶುರು ಆಗ್ಬಿಡುತ್ತೆ. ಯಾಕೆಂತಂದ್ರೆ ಅಲ್ಲಿ ಹೈದರಾಬಾದಿನ ನಿಜಾಮ್ ಅನ್ನೋರ್ ಕಂಪನಿಗೆ ಔಷಧಿ ಸರಬರಾಜು ಮಾಡೋದಕ್ಕೆ ಔಷಧಾಲಯಗಳನ್ನ ತೆಗಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ. ಆ ಔಷಧಾಲಯಗಳು ಎಷ್ಟು ವರ್ಷದಿಂದ ಇದಾವೆ? ನಿರಂತರವಾಗಿ 17 ವರ್ಷಗಳಿಂದಲೂ ಯಾವುದೇ ಟೆಂಡರ್ ಪ್ರಕ್ರಿಯೆಗೆ ಒಳಪಡದೇನೆ ನಿರಂತರವಾಗಿ ಅವ್ರಿಗೆ ಕಂಟಿನ್ಯೂ ಆಗ್ತಾ ಇರೋದು ಯಾಕೆ? ಬೇರೆಯವ್ರಿಗೆ ಹಾಕಬಹುದಲ್ಲ, ಬೇರೆಯವ್ರ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದಲ್ಲ, ಯಾಕೆ ಭಾಗವಹಿಸಕ್ಕೆ ನೀವು ಬಿಡ್ತಾ ಇಲ್ಲ?
ಅದು ಕೊಡ್ತಕ್ಕಂಥ ಯಥೇಚ್ಛವಾದಂಥ ಕಮಿಷನ್ ಹಣವನ್ನ ಮತ್ತು ಆ ಕಂಪನಿಗಳ ಜೊತೆನಲ್ಲಿ ನಿಮ್ಗಿರ್ತಕ್ಕಂಥ ಸ್ಲೀಪಿಂಗ್ ಪಾರ್ಟ್ನರ್ಸ್ ತನವನ್ನ ನೀವು ಇದು ಮಾಡಿಕೊಂಡು ನೀವು ಆ ಕಂಪನಿಗಳಿಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಮ್ದು ಬಹಳ ದೊಡ್ಡ ಇದಿದೆ. ಅದರ ಜೊತೆಗೆ ಎನ್ಕಾರ್ಟ್ ಅಂತಕ್ಕಂಥ ಒಂದು ಈ ವೈದ್ಯಕೀಯ ಉಪಕರಣಗಳನ್ನ ಮತ್ತು ವೈದ್ಯಕೀಯ ಸಲಕರಣೆಗಳನ್ನು ಸರಬರಾಜು ಮಾಡ್ತಕ್ಕಂಥ ಒಂದು ಕಂಪನಿ ಇದೆ, ಎನ್ಕಾರ್ಟ್ ಅಂತಕ್ಕಂಥದ್ದು. ಆ ಎನ್ಕಾರ್ಟ್ ಅಂತಕ್ಕಂಥ ಕಂಪನಿ ಕೂಡ 17 ವರ್ಷಗಳಿಂದ ನಿರಂತರವಾಗಿ ನಿಮ್ ಜೊತೆನಲ್ಲೇ ಇದೆ. ಅದಕ್ಕಿಂತ ಮುಕ್ತ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಕೊಡ್ತಕ್ಕಂಥ ಅನೇಕ ಟೆಂಡರ್ಗಳು ನಿಮಗೆ ಬಂದಿದ್ದಾವೆ. ಅದ್ಯಾವುದನ್ನು ನೀವು ಗಣನೆಗೆ ತಗೊಳ್ಳಿಲ್ವಲ್ಲ? ಯಾಮಾರಿಸ್ಲಿಕ್ಕೆ ನೀವು ನಾವು ಬಡವರ ಪರ, ನಾನು ಹೃದಯವಂತ, ನಾನು ಹೃದಯ ರೋಗ ತಜ್ಞ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಂತಂದ್ರೆ ಸ್ನೇಹಿತರೆ, ದೂರದ ರಾಷ್ಟ್ರಗಳಾಗಿರ್ತಕ್ಕಂಥ ಅಮೆರಿಕದಲ್ಲಿರ್ಬೋದು, ಲಂಡನ್ನಲ್ಲಿರ್ಬೋದು, ರಷ್ಯಾದಲ್ಲಿರ್ಬೋದು, ಜರ್ಮನಿನಲ್ಲಿರ್ಬೋದು, ಫ್ರಾನ್ಸ್ನಲ್ಲಿರ್ಬೋದು, ಸ್ಪೇನ್ನಲ್ಲಿರ್ಬೋದು, ಇಂಥ ರಾಷ್ಟ್ರಗಳಲ್ಲಿ ಏನು ಹೃದಯ ಸಂಬಂಧಿ ಕಾಯಿಲೆಗೆ, ಹೃದಯದ ಬ್ಲಾಕೇಜ್ಗೆ ಅಳವಡಿಸ್ತಕ್ಕಂಥ ಒಂದು ಸ್ಟೆಂಟ್ ಇದೆಯಲ್ಲ, ಆ ಸ್ಟೆಂಟ್ ಅನ್ನ ಉತ್ಪಾದನೆ ಮಾಡ್ತಕ್ಕಂಥ ಔಷಧ ಕಂಪನಿಗಳು ಆ ಸ್ಟೆಂಟ್ ಅನ್ನ ಉತ್ಪಾದನೆ ಮಾಡದ ದಿನದಿಂದ ಮತ್ತು ಅದರ ಕಾಲಮಿತಿ, ಕಾಲಾವಧಿ ಮುಗ್ದೋಗತಕ್ಕಂಥ ಎಕ್ಸ್ಪೈರಿ ಡೇಟ್ ಇದೆಯಲ್ಲ, ಅದು ಮುಗ್ದೋಗ್ತಕ್ಕಂಥ ಸಂದರ್ಭಕ್ಕೆ 3 ತಿಂಗಳು ಮುಂಚೆ ಅದನ್ನ ಡಿಸ್ಕಾರ್ಡ್ ಮಾಡ್ಬಿಡ್ತವೆ, ಅಂದ್ರೆ ಬಿಸಾಕ್ಬಿಡ್ತವೆ ಅದನ್ನ. ಅದು ಯಾಕೆ ಬಿಸಾಕ್ಬಿಡ್ತವೆ ಅಂತಂದ್ರೆ, ಇದು ಉಪಯೋಗಿಸ್ಲಿಕ್ಕೆ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ಸ್ಟೆಂಟ್ಗಳು ಅಂತೇಳಿ ಅದನ್ನ ಬಿಸಾಕ್ಬಿಡ್ತವೆ. ಅಂತ ಸ್ಟೆಂಟ್ಗಳನ್ನ ವಾಮ ಮಾರ್ಗದಲ್ಲಿ ಅದನ್ನ ಕಡಿಮೆ ಬೆಲೆಗೆ, ಅತ್ಯಂತ ಕಡಿಮೆ ಬೆಲೆಗೆ ಅದನ್ನ ಪರ್ಚೇಸ್ ಮಾಡಿ, ಇಲ್ಲಿ ಡಿಲೇಬಲ್ ಮಾಡಿ, ಅದನ್ನ ಡೂಪ್ಲಿಕೇಟ್ ಲೇಬಲ್ ಮಾಡಿ ಕರ್ನಾಟಕದ ಜನರಿಗೆ ಅದೇ ಸ್ಟೆಂಟ್ಗಳನ್ನ ಅಳವಡಿಸ್ತಾ ಇದ್ದೀರಾ. ಅದ್ರ ಮುಖಾಂತರ ಅದೊಂದು ದಂಧೆ ಮಾಡಿಕೊಂಡು ಕೋಟ್ಯಾನು ಕೋಟಿ ದುಡ್ಡನ್ನ ಸಂಪಾದನೆ ಮಾಡ್ತಾ ಇದ್ದೀರಾ. ಅವರ ಹೆಸರಿನಲ್ಲಿ, ಡಾಕ್ಟರ್ CN Manjunath ಅವರ ಹೆಸರಿನಲ್ಲಿ ಜಂಟಿ ಅಕೌಂಟ್ಗಳನ್ನ ತೆಗೆದಿದ್ದೀರಾ. ನೀವು ರಿಟೈರ್ಡ್ ಆಗ್ತೀರಾ ಅಂತ ಗೊತ್ತಾದ್ಮೇಲೆ ಅಷ್ಟು ಅಕೌಂಟ್ಗಳಿದ್ದಂತ ದುಡ್ಡನ್ನ ಬಾಚ್ಬಿಟ್ಟಿದ್ದೀರಾ. ಮತ್ತೆ ಅದರಲ್ಲಿ ಸಾತ್ವಿಕ್ ಮಂಜುನಾಥ್ ಅಂತ ಹೇಳಿ ನಿಮ್ಮ ಮಗನ ಅಕೌಂಟ್ಗೆ ಎಷ್ಟು ದುಡ್ಡು ಹೋಗಿದೆ, ಆ ಸಂಶೋಧನಾ ಕೇಂದ್ರಕ್ಕೆ ಹರಿದು ಬಂದಿರತಕ್ಕಂಥ ದುಡ್ಡೆಷ್ಟು, ಆ ಸಂಶೋಧನಾ ಕೇಂದ್ರದಲ್ಲಿರ್ತಕ್ಕಂಥ ಏನು ಸಂಶೋಧನಾರ್ಥಿಗಳಿದ್ದಾರೆ ವಿದ್ಯಾರ್ಥಿಗಳು, ಅವ್ರು ಯಾಕೆ ಹೊಸ ಹೊಸ ಚಿಂತನೆಗಳನ್ನ, ಹೊಸ ಹೊಸ ಇದನ್ನ ಅಳವಡಿಸ್ಕೊಳ್ಳಿಕ್ಕೆ ಅವ್ರಿಗೆ ನೀವು ಸಹಾಯನೇ ಮಾಡ್ಲಿಲ್ವಲ್ಲ, ಯಾಕೆ ಮಾಡ್ತಾರೆ? ಹಂಗಾದ್ರೆ ಈ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಜನ ಬಡವರು ನಿಮ್ ಪಾಲ್ಗೆ ಮಲ, ಕಪ್ಪೆ, ಇಲಿ, ಹೆಗ್ಗಣ ಆಗಿದಾರ? ಇದನ್ನ ಹೊತ್ತಲ್ಲಿ ನೀವು ನಿಂತ್ಕೊಂಡು ನಾನು ಸಜ್ಜನ, ನನಗೆ ನೀವು ಇದು ಕೊಡಬೇಕು ಅಂತಕ್ಕಂಥ ಈ ಪ್ರಿಜುಡೈಸ್ ಮಾಡ್ತಕ್ಕಂಥದ್ದು, ಈ ಮತದಾರರನ್ನ ಒಂದು ಸಮೂಹ ಸನ್ನಿಗೆ ಒಳಪಡಿಸ್ದಂಗೆ ಒಳಪಡಿಸ್ತಾ ಇರ್ತಕ್ಕಂಥದ್ದು. ಆಮೇಲೆ ಈಗ ಹೇಳ್ತಾ ಇದ್ದೀರಾ ನೀವು ಏನಂತ, ಇಡೀ ನಾನು CN Manjunath ಮಾತಾಡ್ತಾ ಇದ್ದೀನಿ, ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಟ್ರಾಮಾ ಸೆಂಟರ್ ತೆಗಿಬಹುದು, ಎಲ್ಲಾ ಇದರಲ್ಲಿ ನಾನು ಇದನ್ನು ತಗೋಬೋದಿನಿ, ಹಾಸ್ಪಿಟಲ್ ತಗೋಬಹುದು. ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮ ಬಾಮೈದವ್ರ ಸರ್ಕಾರ ಇತ್ತು, ದೇವೇಗೌಡರು ಪ್ರಧಾನಮಂತ್ರಿಯಾಗಿದ್ರು. ಅಂತ ಸಂದರ್ಭದಲ್ಲೂ ಕೂಡ ಎಲ್ಲೂ ಕೂಡ ಯಾವುದೇ ಜನರ ಆರೋಗ್ಯದ ಕಾಳಜಿಯ ಬಗ್ಗೆ ಯಾವ ಇದನ್ನೂ ಮಾಡಲಿಲ್ಲ ನೀವು. 80 ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡ್ಕೊಂಡಿದ್ದಾರೆ. ಒಬ್ಬ ಸರ್ಕಾರಿ ನೌಕರ, ಒಬ್ಬ ಡಾಕ್ಟರ್, ಒಬ್ಬ ವೈದ್ಯರಿಗೆ, ಸರ್ಕಾರಿ ಸಂಬಳ ತಗೊಳ್ತಕ್ಕಂಥವ್ರಿಗೆ ಅಷ್ಟು ದುಡ್ಡು ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ? ಅದನ್ನ ಚುನಾವಣಾ ಆಯೋಗಕ್ಕೆ ವಿವರಣೆ ಕೊಡಬೇಕಲ್ವಾ? ಆಮೇಲೆ ವಿಶೇಷವಾಗಿ ನೀವು ರಿಟೈರ್ಡ್ ಆಗೋದ್ಮೇಲೆ 4 ಲಕ್ಷ ಸಂಬಳ ತಗೋತಾ ಇದ್ರ, 2 ಲಕ್ಷ ಇನ್ಸೆಂಟಿವ್ ತಗೊಳ್ತಾ ಇದ್ರ. ಅಲ್ಲಿ ಒಬ್ಬ ರಾಜ್ಯದ ಸೀನಿಯರ್ ಮೋಸ್ಟ್ ಕೇಡರ್ನ IAS ಅಧಿಕಾರಿ, IPS ಅಧಿಕಾರಿಗೂ ಅಷ್ಟು ದೊಡ್ಡ ಸಂಬಳ ಇಲ್ಲ.